ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಇದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಈಗ ನೋಡ್ರಿ, ನಮ್ದಂತೂ ಡೈಲಿ ರುಟೀನ್ ಸ್ಟಾರ್ಟ್ ಆಗೈತ್ರಿ. ಅಮ್ಮ ಈಗ ಎದ್ರಿ, ಕಾಲು ಭಾಳ ಹರಿದ್ವಂತ್ರಿ ಅವ್ರಿಗೆ, ತಲೆ ನೋವು ಸಾಕಾಯ್ತಂತ್ರಿ. ಹಾಗಾಗಿ ಈಗ ಎದ್ದಾರವರು. ನಮ್ಮದು ಡೈಲಿ ರುಟೀನ್ ಸ್ಟಾರ್ಟ್ ಆಯ್ತು. ಆರಿಫನು ಈಗ ಒಂದು ಅರ್ಧ ತಾಸು ಆತ್ರಿ ಎದ್ದು. ಎದ್ದು ಚಾಪ ಕುಡ್ದಿರಿ ನಾವು. ನೀ ಚಾ ಕುಡ್ದೆ ಆರಿಫ? ಕುಡ್ದೆ ಇಲ್ಲ? ಕುಡ್ದೇನ?
ಕಾಲು ಹರಿಯಬೇಕಾದ್ರೆ ತನ ನಿದ್ದೆ ಹತ್ತೈತೆ ಬಿಡುವ ಇವ.
ನಿದ್ದೆ ಆಯ್ತಿಲ್ರಿ?
ಹತ್ತೇಲ್ವ, ಕೆಮ್ಮಿ ಕೆಮ್ಮಿ ಕೆಮ್ಮಿ.
ಕೆಮ್ಮನು ಬಂತನ್ರಿ?
ಹ್ಞೂ ಬೇವ.
ಹ್ಞೂ, ತೋರಿಸಿ ಅಂದ್ರೆ ಬರೋನ್ ತಗೋರಿ ಇವತ್ತು ರೀ.
ಕೆಮ್ಮು ಬಂತು.
ಬ್ಯಾಂಕಿಗೆ ಹೋಗಿ ಬರ್ತೀನಿ ಮಾ ನಾನು.
ಹೋಗಿ ಹೋಗಿ.
ಹ್ಞೂ ರೀ, ಮೇಡಮ್ ಅವ್ರು ಫೋನ್ ಹಚ್ಚಿದ್ರಿ, ಅದು ಲಾಭಾಂಶ ರೀಪ ಒಂದು 3,000 ರೂಪಾಯಿ ಹಾಕ್ತೇವೆ ಅಂದ್ರಲ್ಲ ರೀ, ಬಂದವನ್ನ ಚೆಕ್ ಮಾಡಿಸ್ಕೊಂಬರ್ರಿ ಅಂತಾರೆ.
ಹಾಂ.
ಹೋಗೋದು ಬರೋದಾಗೈತಿ.
ಹೋಗಿ ಬರುವ, ಹೋಗಿ ದೇವ್ರ ಹೆಸರು ತಗೊಂಡು ಹೋಗಿ ದೀಪ ಹಚ್ಚಿ ಸಿದ್ದಪ್ಪಂತಂದು ಬಂದಿರ್ತಾವ.
ಇವತ್ತು ಹೋಗಿ ಬರ್ತೀನಿ ತಡ್ರಿ, ನೋಡಿ ಬರ್ತೀನಿ. ಹಾಂ ಅಮ್ಮ, ಹಾಂ ಆಯ್ತು ರೀ. ರೀ ನಾವು ರೆಡಿ ಆದಿರಿ ಇದಕ್ಕೆ ರೀ, ಹುಬ್ಳಿ ಹೋಗಕ್ಕೆ. ನಮ್ಮ ಅಪ್ಪಾರು ಹೊಂಟಾರ್ರಿ, ನಮ್ಮ ಆಶಾ ಅಪ್ಪ ಆಮೇಲೆ ಕಡೆ ನಮ್ಮ ಸಹನ ಹೋಗಕತ್ತಾರಿ. ಅವ್ರ ಜೊತೆ ನಾವು ಹೋಗತ್ತೀವಿ. ಅಂದ್ರೆ ಅರ್ಶಿ ಇದು ತೊಗೋಬೇಕಲ್ರಿ, ಪಾಟ್ ಚೀಲ ತೊಗೋಬೇಕ್ರಿ, ಆಕಿನ ಬೂಟ್ ಬೇಕಂತ್ರಿ. ಮತ್ತು ಈಕೆ ಆರಿಫನು ಏನೋ ತೊಗೊಳೋದಂತ್ರಿ, ಆಕಿ ರೊಕ್ಕ ಆಕಿ ತೊಗೊಳಕತ್ತಾಳ, ಆರಿಫ ತೊಗೊಳಕತ್ತಾಳ. ಎದ್ರಾಗ ಇಟ್ಟೆ ಅವನ್ನ? ಚಾವಿ ಅದ್ರಾಗ ಇಟ್ಟೇನ? ಹ್ಞೂ, ಎಷ್ಟು ನೋಡ ಅಂತೇಳ್ರಿ ನಾವು, ಎಷ್ಟು ಇಟ್ಟ ನೋಡ ಅಂತೇಳ್ರಿ.
ಹಾ, ಇಲ್ಲ, ಇದ್ರೊಳಗೆ ಇಡಲ್ಲ ಜಾಸ್ತಿ.
ಆ ಗಂಟೆ ಎತ್ತಿಡ್ಬೆ.
ಚೇಂಜ್ ಇದ್ರೆ ತಗೋರಿಪ್ಪ.
I want to design car wheels that run with friction.
ಹೋಗನ್ರಿ. ಇಲ್ಲಿ ನಮ್ಮ ಅಪ್ಪರ್ದ ಆಟೋ ಬಂತ್ರಿ, ಅಮ್ಮ ಅವ್ರ ಕಡೆ ಹೋಗ್ತಾರೆ. ಇವ್ರು ಬಂದ್ರ ಅಂದ್ರೆ ನಮ್ಮ ಅಮ್ಮನ ಕರ್ಕೊಂಡ್ಬಿಡ್ತಾರೆ ಇವ್ರು. ನೀವು ಬಂದ್ರೆ ನಮ್ಮ ಅಮ್ಮನ ಕರ್ಕೊಂಡ್ಬಿಡ್ತೀರಿ ನೋಡಿ ನೀವು.
ನಡ್ರಿ ನೀವು.
ಹಾಂ, ಓಕೆ ತಗೋರಿ.
ಅಬೇಕ್ ಫೋನ್.
ನಾ ನಡಿ ಹತ್ತು, ನಮ್ಮ ಆಟೋ ಇಲ್ಲ ಐತ್ರಿ.
ಅಬೇಕ್ ಫೋನ್ ಪಪ್ಪು ಟಾಟಾ.
ಟಾಟಾ ರೀ. ನಾವಂತೂ ಬಂದು ಇಲ್ಲಿ ಟ್ರಾಫಿಕ್ ಒಳಗೆ ಸಿಕ್ಕಾಕೊಂಡಿರಿ. ಬಾಲಾಜಿ ದವಾಖಾನೆ ಕಡೆ ಇದೆಲ್ಲ ರೋಡ ಅಲ್ಲಿ ತೊಗೊಂಬಂದಾರ್ರಿ. ಫುಲ್ಲು ಟ್ರಾಫಿಕ್ ರೀ ಇಲ್ಲಿ. ಟ್ರಾಫಿಕ್ ಅಂದ್ರೆ ಏನು, ಗಾಡೀಲಿ ಹೋಗೋ ಬರೋವ ನಿಂತ್ಕೊಂಡ್ಬಿಟ್ಟವ್ರಿ ಇಲ್ಲಿ. ಆ ಕಡೆ ಹೋದ್ರೆ ಟ್ರಾಫಿಕ್ ಇರುತ್ತಂತ ಈ ಕಡೆ ಬಂದಾರ್ರಿ ಅವ್ರು. ಈ ಕಡೆನ ಫುಲ್ ಗದ್ಲನ ಗದ್ಲ ಐತಿ. ಹೋಗೋವಲ್ತ್ರಿ ಒಂದು 20 ನಿಮಿಷ ಆಯ್ತು ಈಗ ಇಲ್ಲೇ ನಿಂತ್ಕೊಂಡು ನಾವು. ಅಂಗಡಿ ಒಳಗೆ ಅದಾರ ಏನ್ರಿ ಅವರು, ನೋಡಣ್ರಿ. ಇಲ್ಲಿ ಒಟ್ಟು ಕಂಡ್ರಿ, ಇಲ್ಲೇ ಬರ್ರಿ ಅಂತ ಹೇಳಿದ್ರ ಹ್ಞೂ ಅಂತೇಳಿ ಹೊಂಟಿರಿ ನಾವೀಗ. ಇಲ್ಲಿ ಡ್ರೆಸ್ ನೋಡಕತ್ತಾರ, ಡ್ರೆಸ್ ರೀ.
ಗೊತ್ತು.
ಏನು ಡ್ರೆಸ್ ತಗೊಂತಾರ, ಏನು ಡ್ರೆಸ್ ನೋಡ್ತಾರೆ. ಇದು ಇದ ನೋಡರಿಪ್ಪ, ಲಂಗ ಜಂಪರ್ ಅಂತಾರಲ್ಲ ಅಂತದ ನೋಡಿದ
ಸೈಜ್ कौन सा होना है?
ಅದ.
ಬ್ಯಾಡ ಈಗ ಅದು.
ಎಲ್ಲ ಥರದ ಡ್ರೆಸ್ ಅಂತ ನೋಡ್ರಿ ಇಲ್ಲಿ. ನಮ್ಮಮ್ಮ ಬಂದು ಮತ್ತೆ ನೀರು ಕುಡಿಯಾಕತ್ತಾರ ಇಲ್ಲಿ.
ರೇಟ್ में होलसेल
ಇಲ್ಲಿ ನೋಡ್ರಿಪ್ಪ ಡ್ರೆಸ್ ಎಲ್ಲ ಕಾಟನ್, ಪ್ಯೂರ್ ಕಾಟನ್ ಏನದ ನೋಡ್ರಿ ಇಲ್ಲಿ. ಸಣ್ಣ ತಗೊಂಡ್ಲ ಎರಡು ಡ್ರೆಸ್ ರೀ. ಆರಿಪರ್ ತಗೊಂಡ ಅಂತ ಹೋದನ್ ಇದು ಆ ಕಡೆ ಅಂದ. ಹಾಂ, ಇದು ಹೌದಮ್ಮ, ಗೊಂಡೆ ಬೇಕ್ರಿ ಗೊಂಡೆ.
ನೋಡ್ರಿ.
ಈ ಸಲ ಲೇಗಾನೆ.
ಕೇಳೋದು ಹೆಂಗೆ ಬಂದದ?
ಬೇಲನ.
ಇದು ತಗೊಂಡಿರಿಪ್ಪ ಒಂದು.
100 ರೂಪಾಯಿ ಆತ ಎಲ್ಲ 80 ರೂಪಾಯಿ.
ಬ್ಯಾ ಬಿಡ್ರ, ಅದ ನಮ್ಮನೆ ಜಾಗಿ ಅದ್ರ ಬೇಲನ್. ಇದೊಂದು ತೊಗೊಂಡ್ರಿ ಪರ್ಶಿ ರೀ. ಚಪಾತಿ ಬಾತ್ ಅಂತ ಅಲ್ರಿ ಈಕಿ, ಹಂಗಾಗಿ ಪೂರಿ ಚಪಾತಿ. ಇಲ್ಲಿ ಮಾವಿನ ಹಣ್ಣು, ದೊಡ್ಡ ದೊಡ್ಡ ಮಾವಿನ ಹಣ್ಣು ಅದಾವ ರೀ. ಹೆಂಗೆ ಕೊಡ್ತಾರೆ ಏನ್ರ ನೋಡ್ಬೇಕ್ರಿ. ಕೊಡೋದು ನೋಡ್ರಿ ಸ್ಟೀಲಿನ. ಇಲ್ಲ ಸ್ವಲ್ಪ ತರಕಾರಿ ತೊಗೋಬೇಕ್ರಿ ನಾವು. ತರಕಾರಿ ತಗೊಂಡು ಹೋಗ್ಬೇಕು ನೋಡ್ರಿ. ಹೆಂಗ್ರಿ ತೆಂಗಿನಕಾಯಿ ರೀ? ಬರ್ತೀರಪ್ಪ ತರಕಾರಿ ಸಸ್ತಾ ಇದ್ರ ತಗೋ ಅಂತ ಬರ್ರಿ. ಆಮೇಲೆ ಕುಂದ್ರಿಸಿ ಎಲ್ಲಿ ತರಕಾರಿ ತಗೋ. ಈಗ ಇದನ್ನ ತೊಗೊಂಬಂದಿರಿ. ನುಗ್ಗಿಕಾಯಿ ಕೇಳಕತ್ತೀರಿ. ಮತ್ತೆ ಇಲ್ಲಿ ಬುಟ್ಟ ತೊಗೊಂಡ್ರಿ, ನುಗ್ಗಿಕಾಯಿ ತೊಗೊಂಡ್ರ. ಮತ್ತು ನಮ್ಮ ಅರ್ಶಿ ಹಣ್ಣು ಕೇಳಕತ್ತ.
ಸೇಬು ನೋಡಿ ಎಷ್ಟು ಚಲೋ ಅದಾವ.
ಕೇಳ ಹೆಂಗದವ.
ತುಟ್ಟಿರ್ಬೇಕು ಬಾರವ.
ಕೇಳಿ ನೋಡೋಣ. ಇವು ನೋಡು, ಇದು ಎಂತ ಹಸಿರು ಹಸಿರು ಅದಾವ ಇವು. ಕಲರ್ ಕುಡಿಸ್ಬಿಟ್ರ ನಾವ್ಕ. ಮಾವಿನ ಹಣ್ಣು ಇವು. ಯಾ ಕಿಲಿಪ್ ತೊಳಕತ್ತಾರ ಏನಾಯ್ತ್ರಿಪ್ಪ ಇವ್ರು? ಕಿಲಿಪ್ ತೊಳಕತ್ತಾರ ನೋಡ್ರಿ.
ಮೈಯಲ್ಲಿ.
ಎಂತ ತೊಳಕತ್ಯಾರಿಪ್ಪ?
ಹಾ.
ಎಂತ ತೊಳಕತ್ತಿದಿ? ತಗೊಂಡ್ರಿನ? ಇವನ್ನ ತೊಗೊಳಕ್ ಬಂದ್ರಿಪ್ಪ. ಬ್ಯಾಗು, ಛತ್ರಿ, ಸ್ಕೂಲ್ ಬ್ಯಾಗ್ ಮಸ್ತ್ ಸಿಗ್ತಾವ್ರಿ ಇಲ್ಲಿ. ಸ್ಕೂಲ್ ಬ್ಯಾಗ್ ಆಗಿರ್ಬೋದು, ಆಮೇಲೆ ಕಡೆ ಟಿಫಿನ್ ಬ್ಯಾಗ್ ಆಗಿರ್ಬೋದು, ಎಲ್ಲ ಇಲ್ಲೇ ಬರೋದ್ರಿ ನಾವು. ನಮ್ಮ ಸಹನ್ಲಿಂತ ನಮ್ಮ ಸೋಫಿಯಾರಿಂತ ಎಲ್ಲರ ಕಡೆಯಿಂದ ಇಲ್ಲೇ ಅಂದಿದ್ದಿಲ್ಲ, ಇಲ್ಲೇ ತೊಗೊಂತಿದ್ವಿ ನಾವು ಜಾಸ್ತಿ ಅಂತ ಹೇಳಿದ್ರು. ಈಗ ನಮ್ಮ ಹುಡುಗರು ಇಲ್ಲೇ ತೊಗೊಳಕತ್ತ. ಬ್ಯಾಗ್ ನೋಡ್ಸನ ಹೆಂಗದ, ಮಸ್ತ್ ಅದ ನೋಡು. ಈಗ ಹೋಗಕತ್ತೀವ್ರಿ ಮತ್ತು ನಾವು ಬ್ಯಾಗು ಛತ್ರಿ ತೊಗೊಂಡು. ಮತ್ತು ನೆಕ್ಸ್ಟ್ ಎಲ್ಲೇ ನೋಡಣ್ರಿ. ನಮ್ದಂತೂ ಮುಗೀತ್ರಿ ಈಗ ತೊಗೊಳೋದು. ಅರ್ಶಿ ಅಂತ ಇತ್ತು ತೊಗೊಳೋದು, ತೊಗೊಂಡಿವಿ ನಾವು. ಆಮೇಲೆ ಸ್ವಲ್ಪ ತರಕಾರಿ ತೊಗೊಂಡೇರಿ ನಾನು. ಹೂವು ನೋಡ್ರಿ, ಘಮ ಘಮ ನಾತ ಹೂವು. ನಮ್ಮ ದುರ್ಗದ ಬೈಲ್ರಿ ಇದೀಗ. ದುರ್ಗದ ಬೈಲ್ ಬಂದ್ವಿ ನಾವು. ಇಲ್ಲಿ ಡ್ರೆಸ್ ಸೆಟ್ ನೋಡಕತ್ತೀವಿ ನಾವು. ಮತ್ತೆ ಇಲ್ಲಿ ಹೆಂಗದ ತಡಿ ನೋಡೋಣ ಅಂತ ಹೇಳಂದ್ರಿ. ಇದು ಎಷ್ಟು ಐತೆ ಹಳದಿ ಸೀರೆ. ಆರಿಪ ಇದು ಹೊಲ್ಸ್ಕೊಂಡ ಹಂಗೈತೆ ಅದು. ರಂಜಾನ್ದೊಳಗೆ ಅದೆಲ್ಲ ಬಂದಿರ್ತೀವಲ್ರಿ, ಇಲ್ಲೇ ಬಂದು ತೊಗೊಂಡು ಹೋಗಿರ್ತೀವಿ ನಾವು. ನೋಡ್ರಿಲ್ಲ ಯಾವ ಥರ ಐತಿ. ಇವರು ನಮ್ಮ ಸಬ್ಸ್ಕ್ರೈಬರ್ ರೀ. ಇವರೆಲ್ಲ ನಮ್ಮ ವಿಡಿಯೋ ನೋಡ್ತಾರ್ರಿ. ಎಲ್ಲ ನಿಮ್ಗೆ ಯಾವ ಥರದ ರೇಟಿಂದ ಬೇಕು ಆ ಥರ ರೇಟ್. ಡ್ರೆಸ್ ಆಗಿರ್ಬೋದು, ಸಾರಿ ಆಗಿರ್ಬೋದು ರೀ. ಇದು ಚೆನ್ನಾಗಿ ನೋಡಪ್ಪ.
30.
ಅದು ಹೆಂಗೆ ಕೇಳ್ರವು?
ये कैसा? ಮುಂದರ 30.
ನೋಡ್ಬೇಕಾಯ್ತ್ರ ಅಂತದ್ರೊಳಗೆ ಚಂದ ನೋಡ್ರಿ ಅವು. ಇಲ್ಲ ನೋಡ್ರಿ, ಇವೆಲ್ಲ ಡ್ರೆಸ್ ಪೀಸ್ ಏನ್ರಿ.
ಓ ಜಿ हमारा arishiya nadaf. ಹಾಂ, arishiya nadaf. ಇವ್ರೇನೋ ಕಟ್ಸೋದ್ರಂತ್ರಿ ಅಲ್ಲಿ, ಅಂದ್ರೆ ಇದು ಚಾಟ್ ಸೆಂಟರ್ ಅಂತಾರ ಅದೈತ್ರಿ ಇಲ್ಲಿ. ಅಮ್ಮ ಅಲ್ಲಿ ಬೇಡ ಅಂದ್ರಿ, ಹೋಟೆಲ್ಗೆ ಹೋಗ್ಬರ್ರಿ ಅನ್ನಕತ್ತಾರ ನಾಷ್ಟ ಮಾಡಕ. ಹೋಟೆಲ್ಗೆ ಹೋಗೋದ್ರಿ ಈಗ. ಮತ್ತೆ ಏನೋ ತೊಗೊಳದೈತ್ರಿ ಇವ್ರ ಅರ್ಬಿ ಅಂಗಡಿ ಒಳಗೆ ತಗೊಂಡು ಹೋಗೋದ್ರಿ ಮುಂದಕ್ಕೆ. ಇದು ದುರ್ಗದ ಬೈಲ್ ನೋಡ್ರಿ, ಇದು ದುರ್ಗದ ಬೈಲಾರ ಇದು.
अब शाह बाजार पास जा रहे नहीं मैं।
ಈಗ ನೋಡ್ರಿ ದಾಟ್ಬೇಕ್ರಿ ಅಲ್ಲಿ ರೋಡ್. ಈ ಕಡೆ ಗಾಡಿ ಬರ್ತಿರ್ತಾವ, ಈ ಕಡೆ ಗಾಡಿ ಬರ್ತಿರ್ತಾವ ಇಲ್ಲಿ. ಇಲ್ಲೆಲ್ಲ ಆಮ್ಚೂರ್ ನೆಲ್ಲಿಕಾಯಿ ಅದು ಎಲ್ಲ ಗಾಡಿಯವ್ರ ಹಾರ್ನ ಹಾಕ್ತಿರ್ತಾರೆ. ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆತಂದ್ರ ದಾಟ. ಎಷ್ಟು ಗದ್ದಲ ತುಂಬೈತಿ ಅಂತ ಹೇಳಿದ್ರ ಮಾರ್ಕೆಟ್ ಇದು ಯಾವಾಗ ಗದ್ದಲಂಗಿರತ್ತೇನ್ರಿ? ಯಾವ ನೋಡಿದ್ರ ಬರೀ ಗದ್ಲನ ಗದ್ಲ, ದಿನ ಗದ್ಲಿರೋದ ಎಷ್ಟ್ರಿ. ಇಲ್ಲಿ ಬ್ಯಾಗ್ ನೋಡಕತ್ತಾರ ಮತ್ರಿ. ನಮ್ಮ ಸಹನ ತೊಗೊಳಕತ್ತಾನ್ರಿ ಬ್ಯಾಗ್. NET bag ಅಂತಾರಲ್ರಿ ಅವನ ಅನ್ರಿ ಏನ್ ಅಥವಾ ಕೈ ಬ್ಯಾಗ್ ಅಂತಾರಲ್ರಿ ಅವ್ ತೊಗೊಳಕತ್ತಾರ ಗೊತ್ತಿಲ್ಲ, ಒಟ್ಟು ತೊಗೊಳಕತ್ತಾರ. ತಗೊಂಡು ಬಂದ್ರಿ ಈಗ. ಈಕಿನ್ ತೊಗೊಂಡ್ಲನ್ರಿ ಅರ್ಶಿ ಅಮ್ಮನ. ಈಗ ನಮ್ಮ ಅರ್ಶಿ ಅಮ್ಮನ ಬರ್ರಿ ಹೋಗಂಬರ್ರಿಮ್ಮ. ಬೆಳಿಗ್ಗೆ ನಾಷ್ಟ ಮಾಡ್ಲೇ ಇಲ್ಲ ದಾದಿಮ್ಮ. ಹೋಟೆಲ್ ನಡ್ರಿ ನೀವು ಅಂತ ಹೇಳಿದೆ ಅವ್ರಿಗೆ. ಅಪ್ಪಾಗ ಇವ್ರು ಕರ್ಕೊಂಬರ್ತೀನಿ ನಾನು, ನೀವು ನೋಡ್ರಿ ಅಂತಂದು ಬರ್ರಿ ಬಾ. ನೀ ಏನ್ ತೊಗೊಂಡ್ಯಾರಿಪ್ಪ? ಈ ಮನ್ಯಾಗಿಲ್ಲ ನಾವು.
ಇವ ಮನ್ಯಾಗ ಅದಾವ ಇವು, ಮನ್ಯಾಗ ಅದಾವ ಅಂತ ತಗೋರಿ.
ಹಾಂ, ಮತ್ತೆ ಹೊಳ ಅವನ ಇಲ್ಲೇ ಸಣ್ಣ ಕಡೆನೇ ಇತ್ತಲ್ಲ. ಹೋಗೋಣ್ರಿಪ್ಪ ಈಗ.
ಹಾಕಿದ್ರ
ಎಲ್ಲಾ ಥರದ ಅರ್ಬಿ ಅಂಗಡಿ ಒಳಗೂ ಸಿಗ್ತಾವ, ಹೊರಗಡೆನೂ ಸಿಗ್ತಾವ್ರಿ ಇಲ್ಲಿ ನೋಡ್ರಿ. ಹುಬ್ಳಿ ಮಾರ್ಕೆಟಿಗೆ ಬಂದ್ವಿ ಅಂತ ಹೇಳಿದ್ರ ಇಲ್ಲಿ ಬ್ಯಾಗ್ ನೋಡ್ರಿ, ಎಲ್ಲಾ ಥರದ ಬ್ಯಾಗ್ ಅದಾವ್ರಿ ಇಲ್ಲಿನ. ಇವ್ರು ದೊಡ್ಡದೊಂದು ಅಂಗಡಿ ಹೊಕ್ಕಂದಾರ. ಬರ್ಲಿ ಅದಾರ ನಮ್ಮ ಅಪ್ಪನ. ಹಾಂ ಸನಾ ಇಲ್ಲ ನೋಡ್ರಿ ಡ್ರೆಸ್, ಡ್ರೆಸ್ ಅಂತಾರ ಇಲ್ಲದ ನೋಡು. ಸಾಡಿ ನೋಡೋದು, ಸಾಡಿ
ಸಾಡಿ
ಸಾಡಿ ನೋಡಲ್ಲ ನಡಕೈತ್ರ ಸಾಡಿ ಹೆಂಗೈತದ. ಇದು ಸೀರೆ ನೋಡ್ರಿ, ಏನ್ ರೇಟ್ ಐತೇನ್ರಿ ಅದು? ಇಲ್ಲಿ ಊಟ ಮಾಡಕತ್ತೀವಿ ನಾವು, ಅನ್ನ ಸಾಂಬಾರ್ ಅಷ್ಟ ಸಿಂಪಲ್ ಆಗಿ. ಅರ್ಶಿ ಪಲಾವ್ ತೊಗೊಂಡ್ರಿ, ಅರಿಪ ಪಲಾವ್ ತೊಗೊಂಡ್ಲು, ನಮ್ಮ ಸಾನ ಮಿರಿ ಇದು ತೊಗೊಂಡ ದೋಸೆ. ಇಲ್ಲಿ ಡ್ರೆಸ್ ನೋಡಕ್ ಬಂದಾರ ಇಲ್ಲಿ ಮತ್ತೆ.
ಏನಾರ ಮಾಡುವಲ್ಲ.
ಇದು ಚೆನ್ನಾಗೈತೆ ನೋಡಿ ಇದು. ಇದು ನೋಡ್ರಿಪ್ಪ ಅಲ್ಲಿ 8,000 ಹೇಳಕತ್ತಾರ ನೋಡ್ರಿ ಇದನ್ನ ಗೌನ್. ಹೆಂಗೈತ್ರಿ ಇದು?
ಮಸ್ತ್ ಐತ್ರಿ.
ಮಸ್ತ್ ಐತ್ರಿ ಇದು ಡ್ರೆಸ್. ನಾವು ಹಂಗ ಸುಮ್ಮನೆ ನೋಡಾಕ್ ಬಂದಿರಿ, ಹೆಂಗ ಆತ ನೋಡೋಣ ಅಂತ ಅಂದ. ಅಯ್ಯೋ ರೇಟ್ ಜಾಸ್ತಿ ಅದಾವ್ರಿ, 8,000 ಹೇಳಕತ್ತಾರ ಇದಕ್ಕೆ. ಫುಲ್ಲು ಗ್ರ್ಯಾಂಡ್ ಐತ್ರಿ ಅದು. ಇದು ನೋಡ್ರಿ.
ನೋಡೋಣ ಬರ್ರಿ ಬರ್ರಿ ಮ್ಯಾಗ ಹೋಗಿ.
ಇಲ್ಲೇ ಕೂತಿರ್ತಾನೆ ಹೋಗ್ ನಾನು.
यहाँ से कट करा के पूरा निकलता है।
ಹಾ, ಮತ್ತ ಅದನ್ನ ಯಾರು ಕಟ್ ಮಾಡಿ ಮ್ಯಾಗ ಹೋಗಕತ್ತೀರಿ ನಾವು. ನಮ್ಮ ಹುಡುಗರು ಒಮ್ಮೆ ಅರ್ಬಿ ನೋಡಕತ್ರ ಅಂತಂದ್ರ ಸುಮ್ಮನೆ ನೋಡಿ ಬರ್ತಾರೆ ಅವ್ರು. ನೋಡಂಬರ್ರಿ ನೋಡಂಬರ್ರಿ ಅಂತ ಅಂದ್ ಸುಮ್ಮ ತಗೋದನಿಲ್ಲ ಬಿಡೋದನಿಲ್ಲ. ನೋಡ್ರಿ ಗೌನ್ ಹೆಂಗದ. ಅದೇ ರೀ ಎಷ್ಟು ಚಂದ ನೋಡಪ್ಪ ಇದು. ಆದ್ರ ರೇಟ್ ಜಾಸ್ತಿ ಅದಾವ ರೀ.
ಇದು ಬರೋದು.
ಲಾಚೆ ಏನಪ್ಪ ಇವು?
ಸಣ್ಣ.
ಲಾಚೆ ಏನ್ರಿ ಇವು ಅಷ್ಟು? ಇಲ್ಲಿ ಫೋನ್ ತೊಗೊಳದ್ರಿ ಅಮ್ಮನ ಫೋನ್ ಯಾಕೆ ಕೇಳವಲ್ತ್ರಿ, ಭಾಳ ಸಣ್ಣ ಕೆಲಸ ಐತ್ರಿ, ಹಂಗಾಗಿ ಫೋನ್ ತೊಗೊಳಕ್ ಬಂದಿವ್ರಿ ಇಲ್ಲಿ. ಇಲ್ಲಿ ಬಂದು ಅಮ್ಮಗೊಂದು ಫೋನ್ ತೊಗೊಂಡಿರಿಪ್ಪ. ಅಮ್ಮ ಫೋನ್ ಬೇಕಾಗಿತ್ರಿ. ನಾವು ಫೋನಿಗೆ ಕವರ್ ಹಾಕಿಸ್ಬೇಕಲ್ಲ ರೀಪ, ಕವರ್ ಇಲ್ಲ ಅಂತ್ರಿ ವೇನ.
आए तो नंबर इसमें ये नहीं होते, देखो हम जाकर छोड़ते हो।
ಎಂತ ತೊಗೊಂಡ್ರಮ್ಮ ಕವರ್? ಫೋನಿಗೆ ಕವರ್.
नको नको.
ಬಂದಿರಿ ನಾವೀಗ ಸಾಯಿನಗರಕ್ಕೆ ರೀ. ನಮ್ಮಮ್ಮ ಇದು ಹೊಂಟ್ರಲ್ಲ ತಾಜ್ನಗರಕ್ಕೆ ರೀ. ಅಂದ್ರೆ ಡಾಕ್ಟ್ರ್ ಇದ್ರ ಅಲ್ಲೇ ಒಂದು ಇಂಜೆಕ್ಷನ್ ಮಾಡಿಸ್ಕೊಂತೀನಿ ಅಂತಂದು ಅದು ಆಟೋದೊಳಗೆ ಹೋದ್ರಿ ಅವ್ರು. ಕೈ ಕಾಲು ನೋಸಾಕತ್ತಾವ ಅಂತೇಳಿ ಅಂದ. ಮಳೆ ಮಾಡಿ ನೋಡಿ ಎಷ್ಟಾಗೈತಿ, ಮತ್ತೆ ಹೋಗವಲ್ತಿದ್ ಮಳೆ ಇನ್ನು. ಈಗ ಸ್ಟಾರ್ಟ್ ಅನ್ನ ಏನು ಹೋಕೈತಿ, ಹೌದಿಲ್ಲ?
ಏ ಬೀರ್ ಸೀರ್ಕು ಮಾಡ್ಬಿಟ್ಟಿಗೆ
ನೋಡಲ್ಲಿ.
ಹಬ್ಬಕ್ ಸೀರ್ಕು ತೋರ್ಸ್.
ಛತ್ರ ಚಲೋ ಆತ್ ಬಿಡುವ ಛತ್ರಿ ಅಂಗಡಿ ಅಡ್ಡಾಡಕ್ ನನಗೆ.
ನಾ ನನ್ ರೊಕ್ಕದ್ಲೆ ತೊಂದೇನ್
ಮತ್ ನಾ ಕೊಡ್ತೀನಿ ಅಂತ ಹೇಳಿ ತಗೋರ್ವಾ.
ಹಬ್ಬದ ರೊಕ್ಕಲೆ ತಗೋದಳಿಕೆ ಹಬ್ಬದ.
ಹಬ್ಬನ್ ರೊಕ್ಕಲ್ಲೇ.
ರೊಕ್ಕದ್ಲೇನೂ ಇಲ್ಲ.
ಅರ್ಶಿ ಬ್ಯಾಗ್.
ಆ ಬ್ಯಾಗ್ ಇತ್ತು, ಮತ್ತೆ ಬ್ಯಾಗ್ ತಗೊಂಡ್ ನಾವು ಹುಚ್ಚಿ.
ಇರ್ಲಿ ಬಿಡು, ಏನಾಕೈತಿ?
ನಂಗೂ ಚಲೋ ಆತ್ ಬಿಡುವ.
ನಿನಗೊಂದ್ ತಗೊಳತಿದ್ದೆ.
ಬ್ಯಾಗ್ ಹಾಕೊಂಡ್ ಇದನ್ನ ಛತ್ರಿ ಹಿಡ್ಕೊಂಡು.
ನಿನಗ್ ತಗೊಳತಿದ್ದೆ ನಾನು. The ಅರ್ಶಿ ಬ್ಯಾಗ್ ನೋಡಿಲ್ಲ, ಎಷ್ಟು ಮಸ್ತ್ ಐತಿ, ಸ್ಟೈಲಿಶ್.
ಇದು ಆರಿಪಂದ್ ಬ್ಯಾಗ್ ರೀ ಇದು, ಪರ್ಸ್.
ಇದು ನಾನು ತಗೊಂಡೆ 100 ರೂಪಾಯಿ.
100 ರೂಪಾಯಿ ಅನ್ನೋದಕ್ಕೆ. ಮತ್ತೆ ಸ್ಕೂಲ್ ಬ್ಯಾಗ್ ಚೆನ್ನಾಗೈತ್ರಿ ಅರ್ಶಿ ಅಂದು.
ಇದಲ್ಲ.
ಲೌಕಿ ಅಂತಾರೆ, ಏನಂತಾರೆ ಇದಕ್ಕೆ?
ಇಲ್ಲ ಐತ್ ನೋಡಿ. ಸ್ಕೂಲ್ ಬ್ಯಾಗ್ ಐತ್ ನೋಡು.
School bag.
ಆಮೇಲೆ ಇದು ಚಪಾತಿ ಮನಿ.
ಚಪಾತಿ ಮಾಡೋದು.
ತೆಲಿಗೆ ಮತ್ತೆ ತಗೊಂಡೆ ಇಂಥದ ಸೇಮ್. ಅಯ್ಯೋ ಅಯ್ಯೋ, ಇದೇನ್ ಮಮ್ಮಿದ?
ಅದು ಚಾ ಮಾಡಕ.
<laughs> ಸಣ್ಣದ್ರೊಳಗ. ಇದು ದಾದಿ ಸೂಜಿದಾರ.
ಹ್ಞೂ, ದಾದಿ ಸೂಜಿದಾರದ. ಅದೇನು ಗೋಬಿ ಏನ?
ಪಲಾವ್.
ಕೊಡಲ್ಲ ನಿಮ್ಮ ಅಪ್ಪ ಗುಂತಾರನ.
ಅಯ್ಯೋ, ಗಜ್ರಿ ನೋಡ್ರಿ ಹೆಂಗಾಗೈತಿ.
ಅಯ್ಯೋ, ಯಾವಾಗಿಂದ ಐತಿ ಅದು ಗಜ್ರಿ? ಅದ್ರಾಗ ಚಿಕನ್ ಸಾಯಕಾಯ್ತದ ಗಜ್ರಿ.
ಅಬ್ಬಲೆ ಬಾ. ಸಾಂಬಾರ್ ಇದೆ. ಮೇರಾ ಕಂಗ ಇರ್ಸಿವ.
ಏನದ?
ತಿಲಿಗೆ ಹಾಕೋ ಕ್ಲಿಪ್.
ಇಲ್ಲದ ನೋಡಿ, ಇಲ್ಲೇ ಐತಿ ನೋಡಿ, ಐತಿ ಅಲ್ಲೇ ಐತಿ. ನಂದೊಂದು ಹೂ ತೊಗೊಂಡಿದ್ದೆ ನಾನು, ಜಡಿ ಹಾಕೊಳ್ಳೋದಿಲ್ಲ ಐತಿ ಅದು.
ಇದ್ರೊಳಗಿರ್ಬೋದು ಅದು.
ಹೌದಾ? ಮತ್ತು ತರಕಾರಿನ ತೊಗೊಂಬಂದಿರಿಪ್ಪ ಒಂದಿಷ್ಟು. ಏನೇನು ಬೇಕಾಗುತ್ತೆ ಅದು. ಇವನ್ನ ಯಾವಾಗ ತೊಗೊಂಡೆ ಹುಡುಗರು ಇವು ಗಾಂಜಾ ಅಷ್ಟಕ್ಕೊಂದ.
हमारा खाने प्लान।
ಹೊಟ್ಟಿನೂ ಹೊಟ್ಟಿನೂ ಅಂತ.
तुम्हारा खाने प्लान में है।
ये देखा.
ಬೆಳ್ಳುಳ್ಳಿ ಇದ್ದಿಲ್ಲ ರೀ ಮನೆಯೊಳಗೆ. ಬೆಳ್ಳುಳ್ಳಿ ತೊಗೊಂಡು, ಬೆಳ್ಳುಳ್ಳಿ ಇದ್ದಿಲ್ಲ ರೀಪ, ಅದಕ್ಕೆ ತೊಗೊಂಬಂದೆ. ಮಾಡಲ ಬೆಳ್ಳುಳ್ಳಿ ಕೂಡ ತೊಗೊಂಬಂದಿ, ಹೀರಿಕಾಯಿ ತೊಗೊಂಬಂದಿ.
ಅಬ್ಬ, ಗೋಬಿ ठहर बा ಖಾಕತಿ.
ಇದು ಒಂದು ಜಡಿ ಹಾಕೋದಂತ ಚಂದ ಇತ್ತು ಇದು. ಮಲ್ಲಿಗೆ ಕಣ ಕಣಕದ ನನಗೆ ಇವು.
पतला गया।
ಅದೇ ರೀ. ಇದನ್ನ ತಗೊಂಡು.
नवा है।
ಅಬ್ಬ, ನವಾ ಕವರ್ ಲಿಯೇ 100 ರೂಪಾಯಿ दी ಅದನ್ನ भी ये ದಲ.
ಫೋನಿಗೆ ಚಂದ ಐತ.
ನಿಂದು ಕವರ್ ಹೊಡೆದಿತ್ತನ?
ಹ್ಞೂ, ಹೋಗಿತ್ತು ನಂದು ಕವರ್.
ಮತ್ತೆ ಹೇಳ್ಬೇಕಿಲ್ಲ ಅಲ್ಲಿ.
ಇರ್ಲಿ ಬಿಡಿ, ಇರ್ಲಿ. ಬಿಡ್ಲಿಂತ ಬರ್ಬಿಟ್ಟು ಅಂದ್ರೆ ಮಳೆ ಹತ್ತಿ ಬಿಡ್ತ್ರಿಪ್ಪ. ಮಳೆ ಹತ್ತು ಅದ್ರಾಗ ಎಲ್ಲ ನಾವು ಕೆಲಸ ಗಿಲ್ಸ ಎಲ್ಲ ಮುಗಿಸ್ಕೊಂಡು ಇವಾಗ ನೈಟ್ ಆತ್ರಿ. ಅಡುಗೆ ಮಾಡಿದ್ರಿ. ಅರಿಶಿಯಲ್ಲಿ ಚಪಾತಿ ಮಾಡಾಕತ್ತಾಳ್ರಿ. ಆರಿಪ ಅನ್ನ, ಆಮೇಲೆ ಕಡೆ ಉಳ್ಳಾಗಡ್ಡಿ ಸಾರು ಮಾಡಿ ಅಂತ್ರಿ. ತತ್ತಿ ತರಿಸಿದ್ದೀರಿ ನಾವು, ಆಮ್ಲೆಟ್ ಅದ ಹಾಕಿದ್ರ ಅಂತಂದು. ಅಮ್ಮ ಏನಂದ್ರೆ ಮೀನದ ಪಲ್ಯ ಮಾಡ ಅಂತ ಹೇಳಿದ್ರು. ಕ್ಯಾಬೇಜ್ ಪಲ್ಯ ಮಾಡ್ಯ ಅಂತ್ರಿ. ಮೀನದ ಪಲ್ಯ ಮಾಡುವ ಅಂತಂದ್ರೆ ಜಿಂಗಿ ತೊಗೊಂಡು ಜಿಂಗಿ ಪಲ್ಯ ಮಾಡ್ಬೇಕ್ರಿ ಈಗ ನಾನು. ಇಲ್ಲೆಲ್ಲ ಹೆಚ್ಚಿಟ್ಕೊಂಡೇನಿ ರೀ ಈಗ. ಇಲ್ಲಿ ನೋಡ್ರಿ, ತಂದೂರಿ ರೊಟ್ಟಿ ಮಾಡ್ಯಾರ. ಚಪಾತಿ ಒಂದು ಆಮ್ಲೆಟ್ ಹಾಕತ್ತೇನಮ್ಮ. ಆಸಿಫ್ಗೊಂದು ಹಾಕಿಡ ಬರ್ತಾನೆ ನೋಡಿ ಈಗ ಅವ. ನಿನಗ ಬಂದು ಕೇಳ್ದವ ಈಗ, ನಮ್ಮನ್ನಂತ ಯಾರು ಕೇಳಲ್ಲ ಈಗ, ಆಪ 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 ಅಂತ. ಅಲ್ಲಿ ಅಮ್ಮಾಗ ಮತ್ತು ನಮ್ಮ ಮನೆಯವ್ರಿಗೆ ಊಟ ಕೊಟ್ಟಿರಿ, ಉಣ್ಣಾಕಂತಾರೆ.